ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ, ನೀರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ, ನಗುತ್ತನೇ ಕರೆದರೆ, ನಗುತ್ತನೇ ಕರೆದರೆ ಮನವು ಬಾಳೆಲ್ಲ ಹಸಿರಾದಂತೆ. <laughs> ಆಡಕ್ ಬರ್ದಿದ್ರು ಆಡ್ ಹೇಳ್ಕೊಂಡ್ ಕುಕ್ಕೊಂಡವಳೆ. ನೋಡ್ದ ಹೆಂಗ್ ಕುಕ್ಕೊಂಡವಳೆ, ಮನೆ ಕೆಲಸ ಮಾಡೋದ್ ಬಿಟ್ಟು ಹೊರಗೆ ಕಾಲಳ್ಳಾಡಿಸ್ಕೊಂಡು ಆಡ್ ಹೇಳ್ತಾ ಇದ್ದಾಳೆ ಅದ್ರ ಕುಕ್ಕೊಂಡು. <laughs> ನಮ್ಮ ಅತ್ತಿಗೆ ಮನೆಗಿಲ್ವೇನು, ಅದಕ್ಕೆ ಇಷ್ಟೊಂದು ದಿಮಾಕ್ ಮಾಡ್ಕೊಂಡು ಕುಕ್ಕೊಂಡವಳೆ. ಎಲ್ದಿದ್ರೆ ಅವ್ರಿದ್ದಿದ್ರೆ ಬದುಕು ಬಾಳ್ಗೆ ಇಕ್ಕಾರು, ಅದು ಮಾಡು ಇದು ಮಾಡು ಅಂತಾನೆ. ಇರು ಸರಿಯಾಗಿ ಹೇಳ್ತೀನಿ. ಏ ಗುಲಾಬಿ, ನಿನಗೇನು ಕೆಲಸ ಇಲ್ವೇನಿ? ಹೊರಗೆ ಆರಾಮ ಕುಕ್ಕೊಂಡು ಕಾಲಳ್ಳಾಡ್ಸ್ಕೊಂಡು ಆಡಿ ಹೇಳ್ತಾ ಕುಕ್ಕೊಂಡಿದ್ಯಾ? ಹಾ, ಹೋಗು ಯಾತನ ಮುಸ್ರೆ ತೊಳೆಯೋದು, ನೆಲ ಒರ್ಸೋದು, ಇಲ್ಲಾಂದ್ರೆ ಸೌದಿ ಪೌದಿ ತಂದಿಕ್ಕೆಮದ ಅಂತದ್ ಯಾತನ ಮಾಡೋಗ್ ಹೋಗಿ. ಹಾ, ಸುಮ್ಮನೆ ಕುಕ್ಕೊಂಡವಳೆ ಇಲ್ಲಿ. ಓ ಜಯಕ್ಕವ್ರೆ, ಕೆಲಸ ಎಲ್ಲ ಆಯ್ತು, ಬೇಜಾರಾಗ್ತಿತ್ತು, ಅದಕ್ಕೆ ಕೂತ್ಕೊಂಡು ಸುಮ್ಮನೆ ಆಡಿ ಗುನುಗ್ತಿದ್ದೆ ಅಷ್ಟೇ. ನನ್ಗೇನು ಅಷ್ಟೇ ಆಡಿ ಹೇಳಕ್ ಬರಲ್ಲ, ಸುಮ್ಮನೆ ಕುಕ್ಕೊಂಡಿದ್ದೆ ಅಷ್ಟೇನೆ. ಹಾ, ರಾಣಿರೂರ್ಗೆ ಹೋದ್ರಿ ನೀವು ಮತ್ತೆ ನೇತ್ರಮ್ಮರು ಅವರೆಲ್ಲಿ? ನೀವು ಹಂಗೇನೆ ನಿಮ್ ನಿಮ್ಮ ಊರಿಗೆ ಹೋಗ್ತೀರಾ ಅಂತ ತಿಳ್ಕೊಂಡ್ವಿ, ಮತ್ತೆ ಇಲ್ಲಿಗೆ ಬಂದಿದ್ದೀರಾ? ನಿನಗ್ಯಾಕೆ? ಹಾ, ನಾವು ಎಲ್ಗಾದ್ರೂ ಬರ್ತೀವಿ, ಎಲ್ಗಾದ್ರೂ ಹೋಗ್ತೀವಿ. ಓಹೋ, ತಿರ್ಗಾ ಬರಬಾರ್ದಾಗಿತ್ತೇನು? ಯಾಕೆ ನಿನ್ಗ್ಯಾಕೆ ನಾವು ಬಂದ್ರೆ? ಏನ್ ನಿಮ್ಮಪ್ಪನ ಮನೆಗೆ ಏನಾನ ಬಂದಿದೀವಿ? ನಮ್ಮಪ್ಪನ ಮನೆಗೆ ನಾವು ಬಂದಿದೀವಿ. ಅಯ್ಯೋ, ಸಿಟ್ ಮಾಡ್ಕೋಬೇಡ್ರಿ, ಇನ್ನೇನ್ ಬಂದ್ ಇಲ್ಲಿ 2 ದಿವಸ ಇದ್ರಿ, ಅದಕ್ಕೆ ಹಂಗೆ ಊರ್ಗ್ ಹೋಗ್ತೀರೇನೋ ಅಂತ ತಿಳ್ಕೊಂಡು ಆ ತರ ಕೇಳಿದೆ ಅಷ್ಟೇನೆ. ನೇತ್ರಮ್ಮರು ಅವ್ರ ಊರ್ಗ್ ಹೋದ್ರಾ? ಅವಳು ಅವ್ರ ಊರ್ಗ್ ಹೋದ್ಲು, ನಾನ್ ಬರಲ್ಲ ಅಂತನ. ನನಗೇನೋ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ತಿರ್ಗಾ ಬಂದೆ ಅಷ್ಟೇ ಇಲ್ಲಿಗೇನೆ. ಹಾ, ಅದ್ ಸರಿ, ಅವಳು ಇವಳು ಶ್ರೀದೇವಿ ಇದ್ದಾಳಲ್ಲ ನನ್ ಸೊಸೆ, ಅವಳು ಹೋದ್ಲಾ ಇಲ್ಲಿಂದನ, ತವ್ರ ಮನೆಯಿಂದನಾ? ಅವಳ ಗೊತ್ತಿಲ್ಲ ಕಣ ಜಯಕ್ಕ, ನಾನ್ ನೋಡಿಲ್ಲ ಅವಳನ್ನ. ಯಾಕೆ? ಯಾಕೂ ಇಲ್ಲ ಬಿಡು, ಓದ್ಲಾ ಇಲ್ವಾ ಅಂತ ಕೇಳಿದೆ ಅಷ್ಟೇನೆ. ಅವಳು ನಾನು ಒಂದೇ ಸಲ ಬಂದಿದ್ವಲ್ವಾ ಇಲ್ಲಿಗೆ, ಓದ್ಲಾ ಇಲ್ವಾ ಅಂತ ಕೇಳಿದೆ ಅಷ್ಟೇ. ನಿನಗೆ ಗೊತ್ತಿಲ್ವಾ? ಹೋಗಿರ್ಬೋದಾ ಅಥವಾ ಇಲ್ವಾ? ಅಯ್ಯೋ, ನನಗೆ ಗೊತ್ತಿಲ್ಲ ಅಂತ ಹೇಳಿದ್ನಲ್ಲ. ಹೋಗ್ಲಿ ಬಿಡು, ನಿನಗೆ ಏನು ಗೊತ್ತಾಗಲ್ಲ. ಬೇರೆ ಬೇರೆ ವಿಷಯನ ಗನವಾಗಿ ಮಾತಾಡ್ತೀಯ ಕಂಡಾರ್ ಮನೆಯದ. ಅದೇ ಇವಳು ಊರ್ಗ್ ಹೋಗ್ಯವಳ ಬಿಟ್ಟವಳ ಅಂತನ ತಿಳ್ಕೊಂಡಿಲ್ಲ ನೋಡಿ ನೀನು. ಐ ಜಯತೆ, ಯಾವಾಗ ಬಂದೆ? ತಿರ್ಗಾ ಬಂದಿದ್ಯಾ ಊರಿಗೆ? ನಿಮ್ಮೂರ್ಗೆ ಹೋಗ್ಲಿಲ್ವೇ ನೀನು? ಯಾಕೆ ತಿರ್ಗಾ ಬರಬಾರ್ದ? ಹಾ, ಎಲ್ಲಾರು ಹಿಂಗ್ ಕೇಳ್ತೀರಾ, ತಿರ್ಗಾ ಬಂದಿದ್ಯಾ ತಿರ್ಗಾ ಬಂದಿದ್ಯಾ ಅಂತಾನ. ನಾನು ತಿರ್ಗಾನಾದ್ರೂ ಬರ್ತೀನಿ, ಯಾವಾಗಾದ್ರೂ ಬರ್ತೀನಿ. ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕಾಗೈತೆ? ಆಗ ಅವಳು ಶ್ರೀದೇವಿ ಇದ್ದಾಳಲ್ಲ, ಹಾ, ರವಿ ಹೆಂಡ್ತಿ, ಅವಳು ಊರ್ಗ್ ಹೋಗ್ಯಾಳೇನೆ ಅಥವಾ ಇಲ್ಲೇ ಇದ್ದಾಳ ಇನ್ನಾನ ಅವ್ರ ಅಮ್ಮ ಇರ ಮನೆಗೆ? ಶ್ರೀದೇವಿ ಅಕ್ಕೈನೆ ಗೊತ್ತಿಲ್ಲ ಅತ್ತೆ, ನನ್ಗೇನ್ ಗೊತ್ತು, ಆ ಅಕ್ಕ ಹೋಗೈತಾ ಬಿಟ್ಟೈತಾ? ಯಾಕೆ? ಥು, ಯಾತು ಗೊತ್ತಿಲ್ಲ, ಇವಳಿಗೂ ಗೊತ್ತಿಲ್ಲ ನಿನಗೂ ಗೊತ್ತಿಲ್ಲ. ಹೋಗ್ಲಿ ಬಿಡು, ಅಲ್ಲಿ ಯಾರನ್ನ ಕೇಳ್ತೀನಿ ಹೋಗಿ. ಹಾ. ಅಯ್ಯೋ, ಇವತ್ತೆ ಯಾಕೆ ಹಿಂಗ್ ರೇಗಾಡ್ತೈತಿ? ಊರಿಗೆ ಹೋಗಿದ್ದು ತಿರ್ಗಾ ಬಂದು ಅಯ್ಯ ರಮ ಶ್ರೀದೇವಿ ಊರಿಗೆ ಹೋದ್ಲಾ ಇಲ್ವಾ ಅಂತ ಕೇಳ್ತೈತಿ.
ಬಾ ಪದ್ದು, ಒಂದಿಷ್ಟು ಕಾಫಿನಾದ್ರೂ ಕಾಸ್ಕೊಂಡು ಕುಡಿಯನ್ ಬಾ ನಾನು ನೀನು. ನನಗೂ ಒಬ್ಳಿಗೆ ಬೇಜಾರಾಗ್ತಿತ್ತು. ನಿಮ್ಮ ಅತ್ತೆ ಕತೆ ಕಟ್ಕೊಂಡ್ರೆ ಅಷ್ಟೇನೆ, ಅವರು ಯಾವಾಗ ಹೆಂಗಿರ್ತಾರೆ ಅಂತ ಹೇಳಕ್ಕಾಗಲ್ಲ. ಬಾ ಹೋಗೋಣ. ಕಾಫಿ ಕಾಸ್ತೀಯ ಇವಾಗ? ಹ್ಞೂ ಸರಿ ನಡಿ, ನಾನು ನೀನು ಇಬ್ರು ಕಾಫಿ ಕುಡಿಯೋಣ. ಬ್ರೆಡ್ ಇದ್ವು, ಗುಬ್ಬಲಿ ಅಂಟಿ ಬ್ರೆಡ್ ತಿಮ್ಮನ? ಬ್ರೆಡ್ ತಿಂಬಿವಂತೆ ಬಾ. ಏನು ಜಯಮ್ಮ, ಎಲ್ಲಿಗೆ ಹೋಗ್ತಿದ್ಯಾ ಇತ್ಲಾಗೆ? ಎಲ್ಲೂ ಇಲ್ಲ, ಇಲ್ಲೇ ಎಲ್ಲ ಹೋಗ್ತಾ ಇದ್ದೀನಿ. ಅಲ್ಲ ಕಣೆ ಭಾಗ್ಯಮ್ಮ, ಅವಳು ಶ್ರೀದೇವಿ ರಂಗಮ್ಮನ ಮಗಳು ಆಲೇನೆ ತವ್ರ ಮನೆಯಿಂದನ ಗಂಡನ ಮನೆಗೆ ಹೋದ್ಲಾ? ಅವಳು ನಿನ್ ಸೊಸೆನಾ? ಇಬ್ರು ಒಂದೇ ಸಲ ಬಂದಿದ್ರೆ ಅಲ್ವೇ? ಹಾ, ಅಯ್ಯೋ, ಅದನ್ನ ತಿರ್ಗಾ ತಿರ್ಗಾ ಹೇಳ್ಬೇಡ. ನಾನು ಕೇಳಿದ್ಕೆ ಪ್ರಶ್ನೆಗೆ ಉತ್ತರ ಕೊಡು ಸಾಕು. ಹಾ, ಅವಳು ಹೋದ್ಲಾ ಇಲ್ವಾ ಗೊತ್ತಾ ಇಲ್ವಾ ನಿನಗೆ? ಹಾ, ನಾನೇನೇನು ನಿನ್ ಸೊಸೆ ಊರ್ಗ್ ಹೋದ್ಲಾ ತವ್ರ ಮನೆಗೆ ಇದ್ದಾಳ ಅಂತ ಹೇಳಿ ನೋಡ್ಕೊಂಡ್ ಕುಕ್ಕಮ್ಮನ? ನನಗೂ ಬಾಳ ಬದುಕೋ ಇದ್ದಾಳೆ, ಹೋಗು ನೀನೇ ನೋಡೋಕ್ ಹೋಗಿ, ನನ್ನೇನ್ ಕೇಳ್ತೀಯ? ಓಹೋ, ಏನೋ ಮಾತಾಡ್ಸಿರೆ ಮೈ ಮೇಲೇನೆ ದೆವ್ವ ಬಂದಂಗ ಆಡ್ತೀಯಲ್ಲ. ಅವಳು ಬದುಕಿದ್ರೆ ಹೋಗ್ ಮಾಡ್ಕೆ ಹೋಗು, ಇಲ್ಲ ಹಿಂಗೆ ಬೀದಿಗೆ ಸುತ್ತಾಡ್ತಾ ಇದ್ಯ ಹೋಗು. ನಾನು ಹೋಗಿ ಹೋಗಿ ನಿನ್ನಂತಾಳು ಕೇಳಿನಲ್ಲ, ನಿನ್ನಂತಾಳು ಕೇಳಕ್ಕಿನ್ನ ನಾನೇ ಹೋಗಿ ಕೇಳ್ಕೊಂಬರದೆ ಒಳ್ಳೇದು. ಥೂ, ಈ ರಸ್ತೆ ಏನು ಇವ್ರ ಅಪ್ಪ ಇಂದೇನು ಯಾರು ಓಡಾಡಬಾರ್ದೇನು? ಮಲ ಇವಳೇನೆ ಕರೆದು ಮಾತಾಡ್ತಾಳೆ, ಇವಳೇ ಆಗ್ಯಾವಳೆ. ತಿರ್ಗ ನೋಡು ಹೆಂಗ್ ಮಾತಾಡ್ತಾಳೆ. ಹಾ, ಎಲ್ಲಿ ಹೋಗುತ್ತೆ ಸಾವ್ಕಾರ ಮನೆ ಹೆಣ್ಣು ಅಂಬದು ಅಹಂಕಾರ ತುಂಬ್ಕೆಣೈತೆ ತಲೆಯಾಗೆ. ಹಾ, ಅದೇ ಯಾವತ್ತೂ ಹೋಗಲ್ಲ. ಇದೇ ಅಲ್ವಾ ರಂಗೀರ್ ಮನೆ? ಹಾ, ಹೋಗಿದಾಳೋ ಇಲ್ವೋ ರಂಗಮ್ಮ? ಓ ಕೇಳ, ಮಗಳು ಗಂಡನ ಮನೆಗೆ ಹೋದ್ಲಾ ಇಲ್ವಾ ಅಂತಾನ. ಅಯ್ಯೋ, ನಾನು ಅದಕ್ಕೆ ಕೇಳಕ್ ಬಂದಿದ್ದೀನಿ ಅಂದ್ರೆ ಏನಂತ ಕಂತಾಳೋ ಏನೋ. ಇಲ್ಲಿ ನೋಡಿದ್ರೆ ಯಾವ ಒಂದೂ ನನ್ನ ಮಗನ ಹೇಳ್ತಾ ಇಲ್ಲ. ಅವಳು ಹೋಗಿದ್ರೆ ನಾನು ಹೋಗೋಣ ಅತ್ತ ಅಂತಾನ, ಹೋಗಿಲ್ಲ ಅಂದ್ರೆ ನಾನು ಹೋಗಲ್ಲ. ಅವಳು ಯಾವಾಗ ಹೋಗ್ತಾಳೋ ಆವಾಗಲೇ ನಾನು ಹೋಗೋದು ಇಲ್ಲಿಂದನ. ಹಾ, ಏನ್ ಮಾಡೋದು? ಅಯ್ಯಪ್ಪನಾದ್ರೂ ಹೊರಗಿದ್ದಿದ್ರೆ ಮಾತಾಡ್ಸಿ ಕೇಳ್ಬೋದಾಗಿತ್ತು. ಯಾರು ಕಾಣಿಸ್ತಾ ಇಲ್ವಲ್ಲ, ಏನ್ ಮಾಡೋದು? ಹಾ, ಕಿಟಕಿಯಲ್ಲೆಲ್ಲಾದ್ರೂ ಬಗ್ ನೋಡೋಣ, ಅವಳು ಹೋಗ್ಯವಳ ಇಲ್ವಾ ಅಂತನ. ಇರು, ಇಲ್ಲೇ ಒಂದು ಸಣ್ಣ ಕಿಟಕಿ ಇದ್ದಂಗೈತೆ, ಒಳಗೆಲ್ಲಾನ ಅವಿತ್ಕೊಂಡಿದ್ದಾಳೇನೋ ಏನೋ ನೋಡೋಣ. ಹ್ಮ್, ಕಾಣಿಸ್ತಾ ಇಲ್ವಲ್ಲ ಒಳಗೆ ಯಾರು ಇರೋದು? ಇದ್ಯಾಕೆ ಜಯಮ್ಮ ನಮ್ಮಂತಕ್ ಬಂದು ಹಿಂಗ್ ಬಗ್ ನೋಡ್ತಾ ಇದ್ದಾಳಲ್ಲ? ಹಾ ಜಯಮ್ಮ, ಜಯಮ್ಮ, ಇದ್ಯಾಕೆ ಜಯಮ್ಮ ಹಿಂಗ್ ಹೊರಗೆ ನಿಂತ್ಕೊಂಡು ಬಗ್ ಬಗ್ ನೋಡ್ತಾ ಇದ್ಯಾ? ಹಾ, ನಡಿ ಒಳಕ್ಕೆ. ಅಲ್ಲ, ಇಲ್ಗಾನ ಬಂದು ಹಿಂಗ್ ಬಗ್ ನೋಡ್ತಾ ಇದ್ಯಾ? ನಡಿಯ ಒಳಕ್ಕೆ. ಯಾಕೆ ಬಂದಿದ್ದೆ? ಅಲ್ಲ, ಯಾವಾಗ ಕರೆದ್ರು ಬರಲ್ಲ ಬರಲ್ಲ ಅಂತ ಹೇಳ್ತಿದ್ದೆ, ಹೆಂಗೋ ಇವತ್ತು ನೀನಾಗಿ ನೀನು ನಮ್ಮಂತಕ್ ಬಂದ್ಬಿಟ್ಟಿದ್ಯಾ. ಹಾ, ನನ್ನ ಮಗಳು ನಿನ್ ಮಗನ್ ಮದ್ವೆ ಆದಾಗಿಂದ ಒಂದ್ಸಲನೂ ಬರ್ಲಿಲ್ಲ. ತವ್ರ ಮನೆ ನಿಂದು ಇದೇ ಆದ್ರೂನು ಇಲ್ಲಿಗೆ ಬಂದಾಗಾದ್ರೂ ನಮ್ಮ ಮನೆಗೆ ಬರ್ಬೇಕು ಅಂತ ನಿನ್ಗೆ ಅನ್ನಿಸ್ಲೇ ಇಲ್ಲ. ಈಗ್ಲಾದ್ರೂ ಬಂದಲ್ಲ ಸದ್ಯ. ಹಾ, ನಡಿ ಒಳಕ್ ಕುಕ್ಕ ನಡಿ.
ಅದು ರಂಗಮ್ಮ, ನಾನು ನಿಮ್ಮ ಮನೆಗೆ ಬರ್ಬೇಕು ಅಂತ ಬರ್ಲಿಲ್ಲ. ಅದೇನು ಅಂದ್ರೆ, ಅಯ್ಯೋ ಸುಮ್ನೆ ನಡಿಯೆ. ಇಲ್ಗಾನ ಬರೋದೇ ಬಂದಿದ್ಯಂತೆ, ಒಳಗ್ ಬರಕ್ ಹಿಂದೆ ಮುಂದೆ ನೋಡ್ತೀಯಲ್ಲ. ಆ ನಾವೇನೇನ್ ಬ್ಯಾರೆ ಅವ್ರಿ? ನಡಿ, ಏನೋ ಒಂದ್ ಸ್ವಲ್ಪ ನಾವು ನಿಮ್ಗಿಂತ ಬಡವರು, ಏನು ಬಡವ್ರ ಮನೆಗೇನ್ ಬರ್ಬಾರ್ದೆ, ಏನ್ ಇಲ್ಲೇ ಇರ್ತಿ? ನೆಂಟ್ರ ಮನೆಗೆ ಬರೋದೇ ಇಲ್ಲ ಅಂತಿದ್ದೆ, ಹೆಂಗ ಇವತ್ತು ನೀನಾಗಿ ನೀನು ಬಂದಿದ್ಯಾ? ನಡಿ, ಒಂದಿಟ್ ಕಾಪಿನೋ ಗೀಪಿನೋ ಕುಡ್ದು ಹೋಗಿವಂತೆ. ಹಾ, ಅಲ್ಲ, ನಿನ್ ಮಗಳು ಅಲೇ ಓದ್ಲಾ? ಅಯ್ಯೋ, ಅದನ್ನ ಆಮೇಲೆ ಹೇಳ್ತೀನಿ, ನಡಿ ಒಳಕ್ಕೆ. ಹಾ, ಒಳಕ್ ನಡಿ, ಹೇಳ್ತೀನಿ ಓದ್ಲಾ ಇಲ್ವಾ ಅಂತಾನ. ಅಯ್ಯೋ, ನನಗೆ ಒಳಕ್ಕೆಲ್ಲ ಬಂದು ಕುಕಮಕ್ ಟೈಮ್ ಇಲ್ಲ, ಹೋಗ್ಬೇಕು. ಹೇಳು, ನಿನ್ ಮಗಳು ಇಲ್ಲೇ ಇದ್ದಾಳ ಅಥವಾ ಓದ್ಲಾ? ಒಳಕ್ ಬಂದ್ರೆ ಹೇಳ್ತೀನಿ, ಇಲ್ದಿದ್ರೆ ಇಲ್ಲ. ಹಾ, ಇವ್ರ ಮನೆಯಕ್ಕೆ ನಾನು ಹೋಗ್ಬೇಕಾಗೈತಿ. ಕೂತ್ಕೊಳ್ಳಿ ಜಯಮ್ಮ, ಕೂತ್ಕೋ. ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ಯಾ. ಹಾ, ಅಲ್ಲ, ನಮ್ಮನೆ ಮಗಳು ನಿನ್ ಮಗನ್ ಮದ್ವೆ ಆಗವಳೆ, ಹಂಗಂದ್ರುನು ನಿಂದು ಇದೇ ಊರಾದ್ರೂ ಒಂದ್ ದಿವ್ಸಲಾದ್ರೂನು ನಮ್ಮನೆ ಕಡೆಗೆ ತಿರ್ಗ್ ನೋಡ್ಲಿಲ್ವಲ್ಲ, ಇವತ್ ಬಂದಿದ್ಯ. ಹಾ, ಕೂತ್ಕೋ. ಅಯ್ಯೋ, ನನಗೆ ಕುಕ್ಕಮ್ಮಕ್ಕೆಲ್ಲ ಟೈಮ್ ಇಲ್ಲ ಕಣೆ ರಂಗಮ್ಮ, ನಿನ್ ಮಗಳು ಊರಿಗೆ ಹೋದ್ಲೋ ಇಲ್ವೋ ಹೇಳು. ಅಯ್ಯೋ ಕುಕ್ಕಣೆ, ಹೇಳ್ತೀನಿ. ಅದ್ ಯಾಕಂಗ ಆತ್ರಗೆ ಆಂಜನೇಯ ಆಡ್ದಂಗ ಆಡ್ತೀಯ? ಹಾ, ಕುಕ್ಕ. ಹ್ಞೂ, ಕೂತ್ಕೊಂಡೆ, ಹೇಳು, ಎಲ್ಗೋದ್ಲು ಅಂತನ. ಅಯ್ಯೋ ದೇವ್ರೇ, ಇದ್ಯಾಕ್ ಬಂದಾಗಿಂದ ನಿನ್ ಮಗಳೆಲ್ಲ ಇದ್ದಾಳೆ, ಓದ್ಲಾ ಬಿಟ್ಲಾ ಅಂತ ಅದ್ನೇ ಕೇಳ್ತಾ ಇದೀಯ? ಹಾ, ಏನಾಗೈತೆ ನಿನಗೆ? ನಿನ್ ಗಂಡಗೇನೋ ಸೆನಕಿಲ್ಲ ಅಂತ ನೋಡ್ಕೊಂಡು ಹೋಗಕ್ಕ ಬಂದಿದ್ಲಲ್ಲ ನಿನ್ ಮಗಳು, ನಿನ್ ಗಂಡ ಸೆನಕ ಇದಾನ? ಹ್ಞೂ, ಪರವಾಗಿಲ್ಲ, ಚೆನ್ನಾಗೈತೆ. ಹಾ, ಶ್ರೀದೇವಿ ಬಂದಾಗಿಂದ ಆಸ್ಪತ್ರೆ ಬೇರೆ ಕರ್ಕೊಂಡು ಹೋಗಿದ್ಲು, ತೋರ್ಸಿಳು, ಚೆನ್ನಾಗೈತಿ. ಹಾ, ಈಗ್ಲೂನು ಎಲ್ಲ ಹೋಗವ್ರೆ, ಅಪ್ಪ ಇನ್ನೂನು ಮಗಳೂನು ಎಲ್ಲ ಹೊಲ್ದಕ್ಕೇನೋ ಕರ್ಕೊಂಡು ಹೋಗಿರ್ಬೇಕೇನೋ. ಅಂದ್ರೆ ನಿನ್ ಮಗಳು ಇನ್ನೂ ಇಲ್ಲೇ ಇದ್ದಾಳೆ ಅನ್ನಂಗಾಯ್ತು. ಹಾ, ಊನತೆ, ನಾನಿನ್ನೂ ಹೋಗಿಲ್ಲ, ಇಲ್ಲೇ ಇದ್ದೀನಿ. ಹಾ, ಅಲ್ಲ ನೋಡೆ ಶ್ರೀದೇವಿ, ಆವಾಗಿಂದನ ನಾನ್ ಒಳಗ್ ಕರೆದ್ರೆ ಬರಂಗೇ ಇಲ್ಲ. ನಿನ್ ಮಗಳೆಲ್ಲಿ, ಊರಿಗೆ ಹೋದ್ಲಾ ಬಿಟ್ಲಾ ಅಂತ ಅದ್ನೇ ಕೇಳ್ತಾ ಇದ್ದಾಳೆ. ಹಾ <laughs> ಅಮ್ಮ, ನಿನಗೆ ಅರ್ಥ ಆಗಿಲ್ಲ ನಮ್ಮ ಅತ್ತೆ ಯಾಕೆ ನಾನು ಊರ್ಗ್ ಹೋದ್ನಾ ಊರ್ಗ್ ಹೋದ್ನಾ ಅಂತ ಕೇಳ್ತಾ ಇದಾರೆ ಅಂತ. ಹಾ, ನಾನೇನಾದ್ರೂ ಇಲ್ಲಿಂದನ ಗಂಡನ ಮನೆಗೆ ಹೋಗಿದ್ರೆ ಅವರುನು ಹೋಗ್ಬೋದು ಗಂಡನ ಮನೆಗೆ ಇವಾಗ ಅಂತಾನ ಆ ಲೆಕ್ಕಾಚಾರವಾಗಿ ಕೇಳ್ತಾ ಇರೋದು, ನಿನಗೆ ಅರ್ಥ ಆಗಿಲ್ಲ. ಹಾ, ಏನು, ನೀನು ಗಂಡನ ಮನೆಗೆ ಹೋದ್ರೆ ಇವಳು ಹೋಗ್ಬೋದು ಅಂತನ? ಯಾಕೆ, ಏನಾಗೈತಿ? ಅಮ್ಮ, ನಾನು ನಿನಗೆ ನಮ್ಮ ಅತ್ತೆ ಇಲ್ಲಿಗೆ ಯಾಕೆ ಬಂತು ಅಂತಾನೆ ಹೇಳಲಿಲ್ಲ ಅಲ್ವೇ? ನಾನ್ ಬಂದಲ್ಲ, ಅದಕ್ಕೆ ಅಲ್ಲಿ ಮನೆ ಕೆಲಸ ಎಲ್ಲನ ತನ್ನ ಮೇಲೆ ಬೀಳುತ್ತೆ ಅಂತ ಆಟ ಮಾಡಿ ಇಲ್ಲಿಗೆ ಬಂದಿರೋದು ಇವತ್ತೆ. ಈಗ ನಾನೇನಾದ್ರೂ ಗಂಡನ ಮನೆಗೆ ಹೋಗಿದ್ರೆ ಈಗ ಅವರುನು ಗಂಡನ ಮನೆಗೆ ಬರಕ್ಕೆ. ಹಾ, ನಾನು ಇಲ್ಲಿ ಇದ್ದೀನ ಇಲ್ವಾ ಅಂತ ಹೇಳಿ ಚೆಕ್ ಮಾಡಕ್ ಬಂದೈತೆ ನಮ್ಮ ಅತ್ತೆ ಅಷ್ಟೇನೆ. ಹಾ, ಅವ್ರೇನೇನು ಪ್ರೀತಿಯಿಂದ ಬೀಗ್ರ ಮನೆ ಅಂತ ಬಂದಿಲ್ಲ, ನಾನು ಇದ್ದೀನ ಇಲ್ವಾ ಅಂತ ಹೇಳಿ ನೋಡ್ಕೊಂಡು ಹೋಗಕ್ ಬಂದೇವ್ರೆ ಅಷ್ಟೇನೆ ಅಲ್ವಾ ಅತ್ತೆ? ಅಯ್ಯೋ ರಾಮ, ಅಯ್ಯೋ ಏನು ಜಯಮ್ಮ, ಸಣ್ಣ ಹುಡುಗರ ಆಟ ಆಡ್ದಂಗೆ ಆಡ್ತಾ ಇದ್ಯಾ? ಸೊಸೆ ತವ್ರ ಮನೆಗೆ ಬಂದ್ಲು ಅಂತಾನ ನೀನು ಬಂದಿದ್ಯಾ? ಅಯ್ಯೋ ದೇವ್ರೇ, ನಗ್ಬೇಕು ಅಳ್ಬೇಕು ಒಂದು ಗೊತ್ತಾಗಲ್ಲ ಹೋಗತ್ತ. ಇಂಥದ್ ಯಾಕೆ ಮಾಡ್ತೀಯ ಒಳ್ಳೆ ಹುಡುಗಾಟದ ಬುದ್ಧಿನ? ಹಾ, ಹೇಳತ್ತ. ಮೊಮ್ಮಕ್ಳು ಕಾಣೋ ವಯಸ್ಸಾದ್ರೂ ನೀನಂತೂ ಇನ್ನ ಸರಿಯಾಗಿ ಬುದ್ಧಿನೇ ಕಲೀಲಿಲ್ಲ.
ಹೋಗ್ಲಿ ಬಿಡೆ ಜಯಮ್ಮ, ಏನ್ ಮಾಡಕ್ಕಾಗುತ್ತೆ, ನೀನ್ ಬುದ್ಧಿನೇ ಅಷ್ಟು. ಕೂತ್ಕೊ, ಬರೋದ್ ಬಂದಿದ್ಯಾ ಅಪರೂಪಕ್ಕೆ, ಕಾಪಿನಾದ್ರೂ ಕುಡ್ದು ಹೋಗಿವಂತೆ. ಕಾಪಿ ಕಾಸ್ಕೊ ಬರ್ತೀನಿ ಕುಕ್ಕ. ಹಾ, ಎಲ್ಲ ಮಾಸಿದೇವಿ ನಿಮ್ಮ ಅಪ್ಪ ಬಂತೆ? ನೀನ್ ಹೋಗಮ್ಮ, ನಾನ್ ಬರ್ತೀನಿ, ಇಲ್ಲೇ ಸ್ವಲ್ಪ ಕೆಲಸ ಐತೆ ಅಲ್ಲೆಲ್ಲ ಪಂಚಾಯತಿ ತಾಗೆ ಅಂತ ಹೇಳ್ತು, ಅದಕ್ಕೆ ನಾನು ಬಂದೆ. ಕುಕ್ಕಳ ಜಯಮ್ಮ, ನಿಂತ್ಕೊಂಡೇ ಇದೆಯಲ್ಲ, ಕುಕ್ಕ. ನಾನಿಲ್ಲಿ ಕೂತ್ಕೊಂಡು ಅತಿಥಿ ಸತ್ಕಾರ ಮಾಡಿಸ್ಕೊಂಡು ಹೋಗಕ್ಕೇನು ಬಂದಿಲ್ಲ. ಹಾ, ನಾನು ಹೋಗ್ತೀನಿ. ಅಂತ ದರಿದ್ರ ನಮಗೇನು ಬಂದಿಲ್ಲ, ನಿಮ್ಮ ಮನೆ ಕುಕ್ಕೊಂಡು ಕಾಪಿ ಕುಡಿಯೋವಷ್ಟು. ಹಾ, ಹೋಗ್ತೀನಿ ನಾನು. ಅಯ್ಯೋ ಬಿಡು, ಅಲ್ಲ ಕಾಪಿ ಕುಡಿಯಕ್ಕೂ ಊಟ ಮಾಡಕ್ಕೂ ಎಲ್ಲದಕ್ಕೂ ಅದೃಷ್ಟ ಇರ್ಬೇಕು. ಹಾ, ನಿನ್ಗೆ ಯಾವ ಅದೃಷ್ಟ ಇಲ್ಲ, ಹೋಗ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಇಲ್ಲಿಂದ ಬಂದಿದ್ಯಾ ಅಂತ ಕಾಪಿ ಕುಡಿಯುವಂತೆ ಅಂದ್ರೆ ದೌಲತ್ ಮಾಡ್ತೀಯ. ಹಾ, ನಮ್ಗೇನಂತೆ ಅಲ್ವೇ? ನಮ್ಮಪ್ಪ ಚೆನ್ನಾಗಿಲ್ಲ ಅಂತ ಬಂದೆ, ಈಗ ನೋಡಿದ್ರೆ ನಿಮ್ಮಪ್ಪ ಏನು ನೀನು ಇಬ್ರು ಹೊಲ್ತಕ್ ಹೋಗಿ ಬರ್ತಾ ಇದ್ದೀರಾ. ಹಾ, ಓಹೋ, ನಾಟಕ ಮಾಡ್ಕೊಂಡ್ ಬಂದ ಇಲ್ಲಿ. ಅಯ್ಯೋ ಅತ್ತೆ, ಹಾ, ನಮ್ಮ ಅಪ್ಪಗೆ ಹುಷಾರಿರ್ಲಿಲ್ಲ, ಬಂದ ತಕ್ಷಣ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದೆ, ಇವಾಗ ಹುಷಾರಾಗಿದ್ದಾರೆ. ಸ್ವಲ್ಪ ಹೊರಗಡೆ ಗಾಳಿ ಕುಡಿಲಿ ಅಂತ ನಾನೇನೆ ಹೊಲ್ತಕ್ ಹೋಗ್ ಬರೋಣ ಅಂತ ನಿಧಾನಕ್ಕೆ ಹೋಗಿದ್ವಿ ಅಷ್ಟೇನೆ. ನೀನ್ ನಮ್ಮ ಹೊಲ ಹತ್ರನೇ ಅಲ್ವಾ, ನಡ್ಕೊಂಡು ಹೋಗ್ ಬರೋಣ ಬಾರಪ್ಪ ಅಂತ ಕರ್ಕೊಂಡು ಹೋಗಿದ್ದೆ ಅಷ್ಟೇನೆ. ಹಾ, ನಮ್ಮ ಅಪ್ಪಗೆ ಇನ್ನೂ ಸ್ವಲ್ಪ ಪರವಾಗಿಲ್ಲ, ಇವಾಗ ಹುಷಾರಾಗಿದ್ದಾರೆ. ಯಾವಾಗ ಹೋಗ್ತೀಯ ಊರಿಗೆ? ನಾನು ಇನ್ನೊಂದು 15 ದಿವಸ ತಿಂಗಳು ಹೋಗಲ್ಲತ್ತೆ, ಇಲ್ಲೇ ಇರ್ತೀನಿ. ಹಾ, ನಾನು ಹೋಗ್ಲಿಲ್ಲ ಅಂದ್ರೆ ನೀವು ಹೋಗಲ್ವಾ? ನೀನು ಹೋದನ ಓದು, ಬಿಟ್ಟಾನ ಬಿಡು, ನನಗೇನಾಗ್ಬೇಕಾಗೈತಿ? ಏನೋ ಸುಮ್ಮನೆ ಕೇಳಿದೆ ಅಷ್ಟೇ, ಯಾವಾಗ ಹೋಗ್ತೀಯಾ ಅಂತ. ಹಾ, ತೆಗಿ ಜಾಗ ಬಿಡು, ನಾನು ಹೋಗ್ಬೇಕು. ಅಯ್ಯೋ, ಸುಂಟ್ರ ಗಾಳಿ ಬಂದಂಗ್ ಬಂದ್ಲು, ಬಿರ್ಗಾಳಿ ಹೋದಂಗ್ ಹೋದ್ಲು. ಏನ್ ಬುದ್ಧಿನ ಏನ್ ಕತ್ತೆ ನಿಮ್ಮ ಅತ್ತೆ. ಹಾ, ಬಾರಮ್ಮ ಒಂಬಿವೆಂತಿ. ನಮ್ಮ ಅತ್ತಿಗೆ ಹಂಗೆ ಕಣಮ್ಮ, ಒಂದಿಟ್ಟು ಅಹಂಕಾರ ಜಾಸ್ತಿ, ನಾವು ಬಡವರು ಅವ್ರು ಶ್ರೀಮಂತರು ಅಂತಾನ. ಹಾ, ನಡಿ, ಇಲ್ಲೇ ಕುಕ್ಕೊಂಡಿರು, ಇಕ್ಕೆಂಬತ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.